ಆ, ಹೇಳಿ ಮೇಡಮ್, ಏನ್ ಬೇಕು? ಆ, ಅಣ್ಣ, ಇದು ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ ಸೀರೆಗಳು ತಗೊಳಕ್ಕೆ ಕತೆ. ಸೀರೆಗಳು ತೋರಿಸಿ. ಎಷ್ಟ್ರಲ್ಲಿ ತೆಗಿಲಿ? ತೋರಿಸಿ, ಚೆನ್ನಾಗಿರವೆ. ರೈಟ್ ಹಂಗಾರೆ ಅಲ್ಲಿ.
ತೆಗೆದು ತೋರ್ಸಪ್ಪ. ಇದಕ್ಕೆ ತೆಗೆದು ತೋರ್ಸೋದೇ ಕಷ್ಟ ನಿನಗೆ.
ಆ, ತಗೋ, ತೋರಿಸ್ತೀನಿ ತೋರಿಸ್ತೀನಿ. ನೀವು ಇಷ್ಟು ರೈಟಲ್ಲಿ ಅಂತ ಹೇಳ್ಬಿಟ್ರೆ ಆ, ತೆಗೆದು ತೋರಿಸ್ಬಿಡಕ್ಕೆ.
ಓಹೋ, ಏನೋ ದಡ್ರು ಅನ್ಕೊಬಿಟ್ಟಿದ್ದೀಯಾ? ತೆಗೆದು ತೋರ್ಸು, ನೋಡಿದ್ಮೇಲೆ ಆಯ್ಕೆ ಆದ್ಮೇಲೆ ತಾನೇ ವ್ಯಾಪಾರ. ಇನ್ನು ನೋಡೇ ಇಲ್ಲ, ಎಷ್ಟರಲ್ಲಿ ಏನರಲ್ಲಿ ಅಂದರೆ ಹಂಗದದ.
ಅಲ್ಲ ಸರ್, ಒಂದು ಐನೂರಿಂದ ಏಳ್ನೂರು, ಏಳ್ನೂರಿಂದ ಸಾವಿರ, ಹಿಂಗೆ ಒಂದು ರೇಂಜ್ ಹೇಳಿದ್ರೆ ನಾ ತೆಗೆದು ತೋರ್ಸಕ್ ಸರಿ ಆಯ್ತದೆ ಅಂತ. ಏ ತೋರಪ್ಪ, ಒಂದ ಒಂದು ಸಾವಿರದ ಒಂದುವರೆ ಸಾವಿರದವ.
ಏಯ್ ಲೈ, ಅಷ್ಟೊಂದೇನು ಮಾಡಕ್ಕೆ ಮಗ? ತೋ ಅಪ್ಪ, ಅಣ್ಣ, ಒಂದು ಕೆಲಸ ಮಾಡಿ, ಒಂದು ಐನೂರಿಂದ ಐನೂರ ಐವತ್ತರೊಳಗೆ.
ಅಯ್ಯೋ, ಅದಕ್ಕೆ ಮತ್ತೆ ನಾನು ಬರೋಕಿಲ್ಲ ಅಂದಿದ್ದು ನಿಮ್ಮ ಜೊತೆ. ಯಾಕಂದ್ರಿ ಆ, ಈಗ ಸುಮ್ಕಿರಿ. ಈಗ ರಶ್ಮಿಗುವೆ ಇವಳಿಗುವೆ ಚೆನ್ನಾಗಿರೋ ತಕ ಬೇಡ್ದ, ಸೋಬಿತನ್ಗುವೆ ಅವ್ರಿಗೊಂದೊಂದು ಎರಡು ಎರಡು ಸಾವಿರ ರೂಪಾಯಿನವರು ತಕೊಡೋದ ಬಿಡಿ. ಇನ್ನು ನಮಗೆ ಯಸೋದಿಗೆ ನಮ್ಗೊಂದು ಸಾವಿರ ರೂಪಾಯಿನವರು ಬೇಡವಾ? ಅತ್ತೆರ್ಗೆ ಬೇಕಾದ್ರೆ ಒಂದು ಏಳ್ನೂರು ಎಂಟುನೂರು ರೂಪಾಯಿನ ತಗೊಂಡ್ರು ಆಯ್ತದೆ.
ಓಹೋ, ನೀನು ಸುಮಾರಾಗೆ ಇದ್ದಿ ಏನು? ಓ ಲೇ, ತಗೊಳ್ಳಿ ಒಂದು ಎಲ್ಲ ಒಂದು ಐನೂರು ರೂಪಾಯಿನವೆ. ಓ ಸರಿ ಕಂದ್ಬಿಡು, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರಿ. ಏನು ಹಂಗಾರೆ, ಏನು ದುಡ್ಡು ಕಾಸ್ಕೊಂಡು ಬೆಲೆ ಇಲ್ವಾ? ಎರಡು ಸಾವಿರ ಮೂರು ಸಾವಿರ ಕೊಟ್ಟು ಸೀರೆ ತಗೊಂಡು ಉಟ್ಕೊಂಡಾರ? ಸರಿ ಕಂತ ಹಾಕು, ತೋರಪ್ಪ ಒಂದು ಆರುನೂರು ಏಳ್ನೂರಲ್ಲಿ.
ಅದಕ್ಕೆ ನಿಮ್ಮ ಜೊತೆ ನಾನು ಎಲ್ಲೂ ಬರೋಕಿಲ್ಲ ಮತ್ತೆ. ಆಯ್ತು. ಏ, ದುಡ್ಡನ್ನ ಹೆಂಗಾರ ಅಲ್ಲಿ ಸೀರೆಗಳು ತೋರಪ್ಪ ಫಸ್ಟ್ ನೀನು. ಹಾಂ ಸರಿ ಅಮ್ಮ, ತೋರಿಸ್ತೀನಿ. ಆ, ನೋಡಿ ಅಮ್ಮ, ಇದು ಎರಡು ಸಾವಿರದ ಐನೂರಿಂದ ಆ, ಇದೇ ಥರ ಡಿಸೈನಲ್ಲಿ ಬೇಕಾದ್ರೆ ಇನ್ನೂ ಕ್ವಾಲಿಟಿ ಚೆನ್ನಾಗಿರೋದು ಸಿಗುತ್ತೆ. ಇದಕ್ಕಿಂತ ಕಮ್ಮಿ ಕ್ವಾಲಿಟಿ ಇಲ್ಲ. ನೋಡಿ, ಇದು ಎರಡು ಸಾವಿರದ ಐನೂರು. ಅಯ್ಯೋ, ಎರಡು ಸಾವಿರದ ಐನೂರು. ಆ, ಬೇರೆ ತೋರಿಸಿ ಬೇರೆ. ಕಲರ್ ಚೆನ್ನಾಗಿಲ್ವಲ್ಲ? ಬೇರೆ ಇದೇ ಡಿಸೈನಲ್ಲಿ ಬೇರೆ ಕಲರ್ ಇದ್ರೆ ತೋರಿಸಿ. ಅಯ್ಯೋ ಅಮ್ಮ, ಆರು ಏಳು ಕಲರ್ ಇದೆ. ಇನ್ನೇ ಎಷ್ಟು ಕಲರ್ ಬೇಕು ನಿಮಗೆ? ಎಷ್ಟು ಸೀರೆ ತಗೋತೀರಾ? ಎಷ್ಟು ಎಷ್ಟು ಸೀರೆ ತಗೋತೀರಾ? ಅಯ್ಯೋ, ನಮ್ಗೆ ಬೇಕು, ನಮ್ಗೊಂದು ಒಂದು ಹತ್ತು ಸೀರೆನೇ ಬೇಕಂತೆ. ತೋರಿಸಿ, ಬೇರೆ ತೋರಿಸಿ. ಬೇಡ, ದೊಡ್ಡ ಬಾರ್ಡ್ರ್ ಆಗೋಯ್ತು, ಬಾರ್ಡ್ರ್ ದೊಡ್ಡದಾಯ್ತು. ಇದು ಬೇಡ ಬೇಡ ಬೇಡ, ಇದು ಬೇಡ ಕತೆ, ಬೇರೆ ಸೀರೆ ತೋರ್ಸಪ್ಪ. ಹಾಂ ಸರಿ ಮೇಡಮ್, ತೋರಿಸ್ತೀನಿ ರೀ. ನೋಡಿ ಅಮ್ಮ, ಇದಂತೂ ಲೇಟೆಸ್ಟ್, ಇವಾಗ ಹಬ್ಬಕ್ಕೆ ಅಂತ ಬಂದಿರೋದು ಡಿಸೈನ್ ಸಖತ್ತಾಗಿದೆ ಅಮ್ಮ. ತುಂಬ ಕಲೆಕ್ಷನ್ಸ್ ಇದು, ತುಂಬ ಸೀರೆಗಳು ಸೇಲ್ ಆಗಿದೆ. ನೋಡಿ ಅಮ್ಮ, ಇದು ಹೊಸದು, ಹೊಸ ಡಿಸೈನ್ ಇದು. ಅಯ್ಯೋ, ಇವೆಂತ ಹೊಸ ಸೀರೆ ಅಪ್ಪ? ಯಾವ ಹೊಸ ಡಿಸೈನ್? ಹೋದ ವರ್ಷ ಇದೇ ತರ ಸೀರೆ ಬಂದಿದೆ. ಅಯ್ಯೋ, ಪ್ಯಾಟ್ರನ್ ಚೇಂಜ್ ಇರ್ತದಮ್ಮ ಇದು, ಕ್ವಾಲಿಟಿ ಬೇರೆ, ಪ್ಯಾಟ್ರನ್ ಚೇಂಜ್ ಇರುತ್ತೆ. ಇದು ಇವಾಗ ಹೊಸದಾಗಿ ಯುಗಾದಿ ಹಬ್ಬಕ್ಕೆ ಅಂತ ಬಿಟ್ಟಿರೋದು. ಅಯ್ಯೋ, ಏನು ಸೀರೆಗಳು ಅಷ್ಟು ಚೆನ್ನಾಗಿಲ್ಲ ಕಂದ್ಬಿಡು. ಯಾವಾಗ್ಲೂ ನಿಮ್ಮ ಅಂಗಡಿ ತಗೊಳ್ಳೋದು ನಾವು, ಏನು ತೆಗೆದು ತೋರ್ಸಕ್ಕೆ ಹೆಂಗೆ ಆಡ್ತೀರಲ್ಲ? ಊರಿಗೆ ಮುಂದಾಗಿ ಏನು ರೇಂಜಲ್ಲಿ ತಗೋತೀರಿ ಅಂತ ಮುಂದಾಗಿ ಕೇಳ್ತೀರಿ. ಆ, ನೋಡಪ್ಪ, ಬೇರೆ ಥರದಲ್ಲಿ ಕೊಡಿ. ಅವು ನಮ್ಗೇನೋ ಇಂಥ ಸೀರೆ ಉಟ್ಕೊಂಡ್ರು ಆಯ್ತದೆ. ನಮ್ಮ ಸೊಸೆಯರಿಗೆ ಕಣಪ್ಪ, ನನ್ನ ಸೊಸೆಗೆ, ನನ್ನ ಮಗಳಿಗೆ ಆ, ಚೆನ್ನಾಗಿರೋ ತೆಗೆದು ಕೊಡಪ್ಪ, ತೋರ್ಸು, ಚೆನ್ನಾಗಿರವ. ಹಾಂ, ತೋರಿಸ್ತೀನಿ ತೋರಿಸ್ತೀನಿ. ಆ, ಚೆನ್ನಾಗಿ ಚೆನ್ನಾಗೈತೆ ಅಮ್ಮ. ನೋಡಿ ಅಮ್ಮ, ಈ ಸೀರೆ ಹೇಗೆ ಅನಿಸ್ತು? ಆ, ಇದು ಸುಮಾರ ಪರವಾಗಿಲ್ಲ. ಎಷ್ಟು ದುಡ್ಡು? ಸಾವಿರದ ಎಂಟುನೂರು ರೂಪಾಯಿ ಅಮ್ಮ. ಆ, ಸ್ವಲ್ಪ ದುಡ್ಡು ಕಮ್ಮಿನೇ, ಮಾತ್ರ ಒಳ್ಳೆ ಸ್ಮೂತಾಗಿ ಚೆನ್ನಾಗಿದೆ ಸೀರೆ. ಆ, ಮುಟ್ ನೋಡಿ ಅಮ್ಮ ಬೇಕಾದ್ರೆ.
ಹಾಂ, ಇರಲಿ ಇರಲಿ, ಇದಕ್ಕಿಂತ ಒಂಚೂರು ಕಮ್ಮಿ ಕೊಡಿ, ಒಂದು ಸಾವಿರ ರೂಪಾಯಿನ ಒಳಗೆ ಕೊಡಿ ಅಂದ್ರೆ ನೀವ್ಯಾಕೆ ಇಷ್ಟೊಂದು ತೋರಿಸ್ತಾ ಇದ್ದೀರಿ?
ಅಲ್ಲ ಸರ್, ಮೇಡಮ್ ನೋಡಿದ್ರೆ ಚೆನ್ನಾಗಿರೋ ಸೀರೆ ಬೇಕು ಅಂತಾರೆ. ಕಮ್ಮಿ ದುಡ್ಡಿಗೆ ಚೆನ್ನಾಗಿರೋ ಸೀರೆ ಹೇಗೆ ಬರುತ್ತೆ? ಇದು ಕ್ವಾಲಿಟಿ ಮೇಲೆ ಹೋಗುತ್ತೆ.
ಅಯ್ಯೋ, ಅವಳು ಆಡ್ತಾಳೆ, ಕೊಡಿ ಒಂದು ಆರ್ನೂರು ಏಳ್ನೂರಲ್ಲಿ ತೆಗಿಯಪ್ಪ.
ಏ, ಸುಮ್ ಕೂತ್ಕೊಳ್ಳಿ. ಈ ಸೀರೆನ ಇಷ್ಟ್ರ ಮಟ್ಕವೆ ಇಷ್ಟೊಂದು ದುಡ್ಡು ನಾವು ಇನ್ನು ಅವೆಲ್ಲ ಕಮ್ಮಿ ಆಗಿದ್ರೆ ಚೆನ್ನಾಗಿರಕ್ಕಿಲ್ಲ ಸೀರೆಗಳು. ಆ, ಬೇರೆ ತೋರ್ಸಪ್ಪ.
ಅಯ್ಯೋ, ಈ ಹೆಂಗ್ಸ್ರುಗಳು ಅಂಗಡಿ ಕರ್ಕೊಂಡ್ಬಂದ್ಬಿಟ್ರೆ ಹುಚ್ಚು ಬಂದ್ಬಿಡ್ತದೆ ಕತ್ ಹೋಗತ್ತಾಗೆ.
ನೋಡಿ ಅಮ್ಮ, ಇದೊಂದು ನೋಡಿ, ಸಿಂಗಲ್ ಪೀಸ್ ಇದೆ. ಸೀರೆ ಮಾತ್ರ ಸಖತ್ತಾಗಿದೆ ಅಮ್ಮ. ಆ, ನೋಡಿ ನೋಡಿ ಇತ್ತಾಗ ನೋಡ್ತೀನಿ. ಅಯ್ಯೋ, ಇಲ್ಲ ಇಲ್ಲ ಇಲ್ಲ, ಮುರ್ಕ ಮುರ್ಕ ಅಂತದೆ. ಸ್ಮೂತ್ ಆಗಿರೋದ್ ಕೊಡಿ, ಸ್ಮೂತ್ ಆಗಿರೋದ. ಅಯ್ಯೋ, ಹ್ಮ್, ಆಯ್ತು ಇರಮ್ಮ.
ಸುಮ್ ತಗೊಂಡು ನಡಿಲ್ಲ ಯಾವ್ದನ್ನ ಒಂದು ಅತ್ತಾಗೆ.
ಸುಮ್ ಕೂತ್ಕೊಳ್ಳಿ, ಇದಕ್ಕೆ ನಡೀರಿ, ತಗೋಬೇಡ್ದ. ನೋಡಿ ಅಮ್ಮ, ಈ ಸೀರೆ ಅಂತೂ ತುಂಬಾ ಕಲೆಕ್ಷನ್ ಐತೆ ಇದೆಯಮ್ಮ. ಈ ಯುಗಾದಿ ಹಬ್ಬಕ್ಕಂತೂ ನಾನು ನಿನ್ನೆನೆ ಹತ್ತು ಪೀಸ್ ಸೇಲ್ ಮಾಡಿದ್ದೀನಿ ಇದನ್ನ. ನೋಡಿ. ಆ, ಸರಿ, ಇದೇ ಡಿಸೈನ್ ಅಲ್ಲಿ ಬೇರೆ ಕಲರ್ ಇದ್ದದ? ಸಿಂಗಲ್ ಪೀಸ್ ಅಮ್ಮ, ಆ, ಒಂದೇ ಒಂದು ಪೀಸ್ ಇರೋದು. ಡಿಸೈನ್ ಚೆನ್ನಾಗದೆ, ಕಲರ್ ಯಾಕೋ ಒಪ್ಪಿಗೆ ಐತೆ ಇಲ್ಲ. ಆ, ಬೇರೆ ತೋರಿಸಿ. ನೋಡಿ ಅಮ್ಮ, ಇದಂತೂ ತುಂಬಾ ಚೆನ್ನಾಗಿದೆ ಅಮ್ಮ. ಆ, ಇದ್ ತಗೊಬಿಡಿ. ಅವ್ರು ವೈಟ್ ಇದ್ದಾರ, ಕಪ್ಪಿದಾರ? ಕೆಂಪವ್ರೆ ಕಣಪ್ಪ ನನ್ನಂಗೆ. ಆ ನೋಡಿ, ನಿಮ್ಗಂತೂ ತುಂಬಾ ಸೂಟ್ ಆಗುತ್ತೆ, ತುಂಬಾ ಚೆನ್ನಾಗಿದೆ. ಅವ್ರು ಕ ವೈಟ್ ಇದ್ದಾರೆ ಅಂದ್ರೆ ಈ ಸೀರೆ ಹಾಕ್ಬಿಟ್ರಂತೂ ತುಂಬಾ ಚೆನ್ನಾಗಿರ್ತಾರೆ. ತುಂಬಾ ತುಂಬಾ ಚೆನ್ನಾಗಿ ಕಾಣುತ್ತೆ. ತಕೊಳ್ಳಿ ತಕೊಳ್ಳಿ ಅಮ್ಮ. ಅಪ್ಪರ ಕೆಂಪಾಯ್ತು ಕಣಪ್ಪ, ಸೋಕ್ ನಂಗಾಯ್ತದೆ. ಇದೇ ಕಲರಲ್ಲಿ ಇದೇ ಡಿಸೈನು, ಬೇರೆ ಕಲರ್ ತೋರ್ಸು. ಸಿಂಗಲ್ ಪೀಸು, ಒಂದೇ ಪೀಸು.
ಅಯ್ಯೋ, ಏನು ಒಂದೊಂದೇ ಪೀಸ್ ತಂದು ಮಡಗಿದ್ದೀರಲ್ಲ, ಕೆಚ್ಚಾಗಿ ತರಕಾಯ್ತಿಲ್ವಾ?
ಸರ್, ಇದಾಗಲೇ ಬಂದು ವಾರ ಆಗೈತೆ. ಯುಗಾದಿ ಹಬ್ಬ ಹಬ್ಬಕ್ಕೆ ಅಂದ್ಬಿಟ್ಟೆ ಬಂದಿರೋದು. ಎಲ್ಲ ಸೇ ತಗೊಬಿಟ್ಟಿದ್ದಾರೆ. ಇನ್ನೇನು ಎರಡು ದಿನ ಹಬ್ಬ ಇದೆ, ಆ, ಇನ್ನೇನು ಎಲ್ಲ ತಗೊಬಿಟ್ಟವ್ರೆ. ಆ, ಏನು ಒಂಚೂರು ಚೆನ್ನಾಗಿಲ್ಲಪ್ಪ ಸೀರೆಗಳು ಯಾವುವೆ. ಸರಿ, ಇನ್ನೊಂದು ಎರಡು ತೋರ್ಸಪ್ಪ, ನೋಡ್ತೀವಿ. ನೋಡಿಯಮ್ಮ, ಇದು ಪ್ರೈಸು ಕಮ್ಮಿ, ಒಳ್ಳೆ ಕ್ವಾಲಿಟಿ ಸೀರೆ ಅಮ್ಮ. ಈ ಥರ ಡಿಸೈನಲ್ಲಿ ಈ ಥರ ವರ್ಕಲ್ಲಿ ಬಂದೇ ಇರಲಿಲ್ಲ. ಇದು ಆರುನೂರ ಐವತ್ತು ರೂಪಾಯಿ ಬೀಳುತ್ತೆ ನಿಮಗೆ. ನೋಡಿ, ಬೇಕಾದ್ರೆ ತಗೊಳ್ಳಿ. ಹ್ಞೂ ಕಣಿ. ಹ್ಮ್, ರೀ ನೋಡಿ, ಹತ್ತೆರಡು ತಗೊಳ್ಳೋಣ.
ಹ್ಞೂ ತಕೋ, ದೊಡ್ಡವನ್ಗೊಂದು, ನಿಮ್ಮ ಅತ್ತೆಗೊಂದು, ಸಾವಿತ್ರಕ್ಕನ್ಗೊಂದು ತಕಲೆ, ನಿಮ್ಮ ಅವ್ವನ್ಗೂ.
ಹ್ಞೂ ಸರಿ. ಆ, ಎ- ಎ- ಎಷ್ಟು ಅಂದ್ರಿ? ಆರುನೂರೈವತ್ತು. ಆರುನೂರು ಇಲ್ಲ, ಈಗ ಈರ್ನೂರು ಇಲ್ಲ. ನೋಡ್ರೆ ಗೊತ್ತಾಯ್ತು ಸೀರೆ. ಆ, ನಾವೇನು ತಗೊಂಡಿಲ್ಲ ಅನ್ಕೊಬಿಟ್ಟಿದ್ದೀರಾ? ಯಾಕೆ ಇಲ್ಲಿಗೆ ಬರ್ತೀವಲ್ಲ ಯಾವಾಗಲೂ ಅನ್ಬಿಟ್ಟಂಗಂತ ಹೇಳಿರಾ ಹೆಚ್ಚಾಗಿ. ಸರಿ ಕಂದ್ಬಿಡಿ ನೀವೇ. ಆ, ಮತ್ತೆ ಒಂದು ಕೆಲಸ ಮಾಡಿ, ಆ, ಐನೂರು ರೂಪಾಯಿ ಮಾಡ್ಕೊಂಡು ಕೊಟ್ರೆ ಕೊಡಿ ಈ ಸೀರೆ. ನಾಲ್ಕು ತಗೋತೀವಿ. ಏನು ಮೇಡಮ್ ಇಷ್ಟೊಂದು? ನಾನು ಆರುನೂರೈವತ್ತಲ್ಲಿ ನೀವು ಐನೂರು ರೂಪಾಯಿ ಹೇಳ್ತಾ ಇದ್ದೀರಲ್ಲ. ಆ, ಇಲ್ಲ ಮೇಡಮ್, ತುಂಬ ಲಾಸ್ ಆಗುತ್ತೆ. ನಮ್ ನಮಗೇನೆ ನಮಗೇನೆ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಬಿದ್ದಿರುತ್ತೆ. ಆ, ನಾವೇ ಹೇಗೆ ಕೊಡೋಕ್ಕಾಗುತ್ತೆ ಮೇಡಮ್? ಅಲ್ಲ, ಮತ್ತೆ ಏಳ್ನೂರು ರೂಪಾಯಿಗೆ ತಂದ್ಬಿಟ್ಟು ಆರುನೂರೈವತ್ತು ರೂಪಾಯಿ, ಐನೂರು ರೂಪಾಯಿ ಐವತ್ತು ರೂಪಾಯಿ ದಂಡ ಮಾಡ್ಕೊಂಡ್ ಬರ್ತಾ ಇದ್ದೀರಾ. ಸರಿಯಾಗಿ ಹೇಳ್ತಾ ಇದ್ದೀರಿ ನೀವೇ. ಕೊಡಿ ಐನೂರು ರೂಪಾಯಿ ನಂಗೆ ಮಾಡ್ಕೊಂಡು ನಾಲ್ಕು ಸೀರೆಯ.
ಕೊಡಿ. ನೋಡಿ, ನೀನು ಇನ್ನು ಆಡಿ ಚೋಡಿ ಆಡೋದು ಬೇಡ, ಇನ್ನೊಂದು ಐವತ್ತೈವತ್ತು ರೂಪಾಯಿ ಸೇರಿಸಿ ಕೊಟ್ಬಿಡಿ ಅಮ್ಮ.
ಏ, ಜಾಸ್ತಿಗೆ ಕೇಳ್ಬಿಟ್ಲು, ನಾನಾಗಿದ್ರೆ ಅಷ್ಟು ಕೇಳ್ತಿದ್ದಿಲ್ಲ, ಜಾಸ್ತಿ ಕೇಳ್ಬಿಟ್ಟವಳೆ. ಇಲ್ಲ ಕತೆ ಕೊಡಿ, ಐನೈನೂರು ರೂಪಾಯಿ ಮಾಡ್ಕೊಂಡು ನಾಲ್ಕು ಸೀರೆ ಪ್ಯಾಕ್ ಮಾಡಿ.
ಸರಿ ಆಯ್ತಮ್ಮ, ಬೇರೆ ಸೀರೆಗಳು ತಗೊಳ್ಳಿ. ನೀವೇನು ತಗೋ ತೋರಿಸ್ನೇವಲ್ರಿ ನೀವು. ಮೇಡಮ್, ಇನ್ನೊಂದು ಸೀರೆ ಚೆನ್ನಾಗಿದೆ, ಎರಡೂವರೆ ಸಾವಿರ ಎರಡೂವರೆ ಸಾವಿರ, ಒಳ್ಳೆ ಕ್ವಾಲಿಟಿ ಸೀರೆ. ಸರ್ ಬೇಡ ಅಂದ್ರಲ್ಲ, ಕಮ್ಮಿಲಿ ತೋರಿಸಿ ಅಂದರೆ ಅದಕ್ಕೆ ತೋರಿಸ್ತಾ ಇದ್ದೀನಿ.
ಓ ಬೇಡ ಬೇಡ ಬೇಡ, ಒಂದು ಸಾವಿರ ಒಂದು ವರ್ಷ ಸಾವಿರ ಒಳಗೆಪ್ಪ, ಚೆನ್ನಾಗಿರೋ ಸೀರೆ ತೋರಿಸು.
ಸರ್ ಯಾವ ಕಾಲದಲ್ಲಿ ಇದ್ದೀರಾ? ನೋಡಿ ಸರ್, ಸುಮಾರು ಸಿಂಪಲ್ ಆಗಿರೋ ಸೀರೆ ಆದ್ರೂ ಬರುತ್ತೆ. ನೀವು ಚೆನ್ನಾಗಿರೋ ಸೀರೆನೂ ಕೇಳ್ತೀರಾ, ಕಮ್ಮಿಲೂ ಕೇಳ್ತೀರಾ, ಅದು ಹೇಗಾಗುತ್ತೆ?
ತೆಗಿ ತೆಗೆದು ತೋರ್ಸಪ್ಪ ನೀನು ಫಸ್ಟು, ತೆಗು ತೋರ್ಸು, ಆಮೇಲೆ ತಾನೇ ಮಾತು.
ಸರಿ ಸರ್ ಆಯಿತು, ತೋರ್ಸೋಣ. ಓಪನ್ ಮಾಡಿ ತೋರಿಸಿ ಸೀರೆ ನೋಡ್ತೀವಿ, ಬ್ಲೌಸ್ ಪೀಸ್ ಹೆಂಗಿರೋದು ಎಲ್ಲ ನೋಡ್ಬೇಡ್ದ? ಹಾಂ ಸರಿ ಅಮ್ಮ, ತೋರಿಸ್ತೀನಿ. ನೋಡಿ ಅಮ್ಮ, ಇದಂತೂ ತುಂಬ ಚೆನ್ನಾಗಿದೆ, ಎರಡೂವರೆ ಸಾವಿರ. ನೋಡಿ, ನಿಮ್ಮ ಮಗ ನಿಮ್ಮ ಮಗಳಿಗೂ ಸೊಸೆಗೋ ತಗೊಂಡೋಗಿ ಕೊಟ್ರಂತೂ ತುಂಬ ಖುಷಿ ಪಡ್ತಾರೆ. ನೋಡಿ, ತುಂಬ ಚೆನ್ನಾಗಿದೆ, ತಗೊಳ್ಳಿ ಅಮ್ಮ. ಯಾ ಎರಡೂವರೆ ಸಾವಿರ ಅಂತಿದಿಲ್ಲ, ನೋಡ್ರಿ ಚೆನ್ನಾಗಿರ್ತದೆ.
ನೀನು ತಕಮಿ, ಬೇಕಾದ ತಕಮಿ, ಹೇಳಕ್ಕಾಯ್ತದೆ, ಏನಾದ್ರು ಹೇಳ್ದಷ್ಟೇ ಕೊಡಕ್ಕಾಗ್ತದ.
ಇಲ್ಲ ಸರ್, ಇದು ನೋಡಿ, ಅದಕ್ಕೆ ನಾವು ಗೀಟಕ್ಕೆ ಕೊಡ್ಲಿಲ್ವಾ, ಇದು ಆ ಥರ ಆಗಲ್ಲ. ನೋಡಿ, ಬ್ಲೌಸ್ ಪೀಸ್ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂದ್ಬಿಟ್ಟು, ಸಖತ್ ಗ್ರ್ಯಾಂಡ್ ಆಗಿದೆ. ಆ ಸೀರೆಗೂ ಬ್ಲೌಸ್ ಪೀಸ್ಗೂ ಸಖತ್ ಮ್ಯಾಚ್ ಆಗುತ್ತೆ. ಮ್ಯಾಚ್ ಆಗಕ್ಕೆ ಸೀರೆ ಕೊಟ್ಟಿರೋದು ಅವಕ್ಕೆ ಕೊಡ್ದ, ಇನ್ಯಾಕೆ ಕೊಟ್ಟಿದ್ದಾರು? ಮ್ಯಾಚ್ ಆಗಕ್ಕೆ ಕಂಡು ಕೊಟ್ಟಿರೋದು. ನಿಮಗೂ ಬೇಡ ನಮಗೂ ಬೇಡ. ಸಾವಿರದ ಮುನ್ನೂರು ರೂಪಾಯಿ ಮಾಡ್ಕೊಂಡು ಎರಡು ಸೀರೆ ಕೊಡಿ ಇಲ್ಲಿ.
ಏ ಜಾಸ್ತಿ ಕೇಳ್ಬಿಟ್ಟೆಕಲ್ಲ ನೀನು, ಜಾಸ್ತಿನೇ ಕೇಳ್ಬಿಟ್ಟೆ.
ಅಯ್ಯೋ ಸರ್, ಏನು ಹೇಳ್ತಾ ಇದ್ದೀರಾ ಮೇಡಮ್? ಎರಡೂವರೆ ಸಾವಿರ ಎಲ್ಲಿ, ಸಾವಿರದ ಮುನ್ನೂರಲ್ಲಿ ಎಲ್ಲಿಂದ ಎಲ್ಲಿಗೆ ಹೇಳ್ತಾ ಇದ್ದೀರಾ ನೀವು? ನೋಡಿ ಮೇಡಮ್, ದಯವಿಟ್ಟು ಗೀಟರ್ ನಾವೇ ಕೊಡ್ತೀವಿ, ಅದು ಗೀಟ್ತೀರ ಮೇಡಮ್, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ನೀವು. ನೋಡಿ, ರೆಗ್ಯುಲರ್ ಕಸ್ಟಮರ್ ಅಂದ್ಬಿಟ್ಟು ನಾನು ಕೊಟ್ಟಿದ್ದಷ್ಟೇನೆ, ಇಲ್ಲಾಂದ್ರೆ ಕೊಡ್ತಿರ್ಲಿಲ್ಲ. ಅಯ್ಯೋ ಕೊಡಪ್ಪ, ಬರ್ತದೆ ಕತ್ತೆ, ಕೊಡು. ಸುಮ್ಮನೆ ಆಡಿ ಚೋಡಿ ಆಡ್ಬೇಡ. ಸಾವಿರದ ಮುನ್ನೂರು ರೂಪಾಯಿಗಿಂತ ಸೀರೆ ಇದು. ಅಯ್ಯ, ಅದೇ ನಿಮ್ಮ ಅಂಗಡಿಗೆ ಬರ್ತೀವಲ್ಲ ಯಾವಾಗಲೂ, ಅದಕ್ಕೆ ಅಂಗಡಿವೇನೋ. ಮೇಡಮ್ ಏನು ಮೇಡಮ್ ಹಿಂಗೆ ಹೇಳ್ತಾ ಇದ್ದೀರಾ? ಪಾಪ ರೆಗ್ಯುಲರ್ ಕಸ್ಟಮರ್ ಅನ್ಕೊಂಡು ನಾವು ಕೈಯಿಂದ ಒಂದು ಐವತ್ತು ರೂಪಾಯಿ ಲಾಸ್ ಆದ್ರೆ ನಾವು ತಲೆಗೆಡ್ಸ್ಕೊಳ್ಳಲ್ಲ. ಇನ್ನೂರು ಮುನ್ನೂರು ನಾವು ಲಾಸ್ ಮಾಡ್ಕೊಳಕ್ಕಾಗುತ್ತೆ ಮೇಡಮ್?
ಯಾವ ಲಾಸು ಇಲ್ಲ ಏನೂ ಇಲ್ಲ ಕತೆ, ಕೊಡಿಲಿ ಕೊಡಿಲಿ, ಇನ್ನೊಂದು ಐವತ್ತು ಸೇರ್ಸಿ ಕೊಡ್ತೀವಿ ತಕ ತಕ ತಗಬಲೆ ತಗೆ, ಎದ್ ನಡ್ಲೆ ತಗ ತಗೊಂಡು ಬಿರ್ದೆ ನೀನೊಂದು ತಗೊಂಡ ತಗೆ, ಏನ ತಗೆ ಸಾಕೆಗೂ ಹತ್ಕೋ ತಗೆ ಸಾಕಾದಂಗೆ ಆಯ್ತದೆ.
ಇಲ್ಲ ಸರ್, ಸರ್ ದಯವಿಟ್ಟು ಹೇಳ್ತೀನಿ ನೋಡಿ, ಯಾವುದು ಇನ್ನೊಂದು ಮಾತು ಹೇಳ್ತೀನಿ. ಒಂದು ಒಂದೂವರೆ ಸಾವಿರ ಒಂದೂವರೆ ಸಾವಿರ, ಎರಡು ಸೀರೆಗೆ ಮೂರು ಸಾವಿರ ಕೊಟ್ಬಿಡಿ ಸರ್, ಸಾಕು, ಇನ್ನೇನು ಬೇಡ.
ಸರಿ ಕಂದ್ ಬಿಡಪ್ಪ, ಎರಡು ಸೀರೆ ಮೂರು ಸಾವಿರ ಕೊಟ್ಟು ತಗೊಂಡೋಗ್ಬಿಟ್ರೆ ಮನೆ ಉದ್ದಾರ ಆಯ್ತದೆ ಕತೆ.
ಸರ್ ಕ್ವಾಲಿಟಿ ನೋಡಿ ಸರ್, ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗೈತೆ ಅಂದ್ಬಿಟ್ಟು, ಕ್ವಾಲಿಟಿ ಮೇಲೆ ಅಲ್ವಾ ಸರ್?
ಯಾವ ಕ್ವಾಲಿಟಿ ಏನು ಸುಮ್ ಕೊಡಪ್ಪ, ಕೊಡು ಕೊಡು, ಸುಮ್ಮನೆ ಸಾವಿರದ ಮುನ್ನೂರು ಸಾವಿರದ ಮುನ್ನೂರು ಮಾಡ್ಕೊಂಡು ಕೊಡಪ್ಪ, ಇನ್ನು ಮಾತಾಡ ನೀನು. ಪ್ಯಾಕ್ ಮಾಡಿ ಕೊಡಿಲಿ.
ಏನು ಸರ್, ಏನು ಹಿಂಗ್ ಲಾಸ್ ಆಗೋಯ್ತು ನಮಗೆ? ಯಾವ ಲಾಸು ಇಲ್ಲ ಏನಿಲ್ಲ ಕತೆ, ಪ್ಯಾಕ್ ಮಾಡಿ. ಎರಡು ಸೀರೆ ಅದೇ ಥರ ಒಂದೇ ಥರ ಎರಡು ಸೀರೆ ಪ್ಯಾಕ್ ಮಾಡಿ, ಇವು ನಾಲ್ಕು ಸೀರೆ ಪ್ಯಾಕ್ ಮಾಡಿ.
ನೀನು ತಕಲೆ.
ನನಗೆ ಇನ್ನೂರು ಅವಕೆನೆ ಹೊಲ್ಸಿಲ್ಲ ಸೀರೆ ಅಂತ ಅನ್ಸ್ಕೊತೀನಿ ಬಿಡಿ.
ಹ್ಞೂ, ಆಮೇಲೆ ನೀನು ತಗೊಂಡಿಲ್ಲ ಗಿಕೊಂಡಿಲ್ಲ ಅನ್ಬೇಡ, ನಿಮ್ಮ ಅವ್ನಿಗೆ ಇವ್ನಿಗೆಲ್ಲ ತಕವ.
ಇಲ್ಲಿ ತಗೊಂಡಿರೋ ನಾಲ್ಕು ಸೀರೆ ಎಲ್ಲರಿಗೂ ನಾಲ್ಕು ಜನಕ್ಕೆ ಒಂದೊಂದು ಆಯ್ತವೆ ನಡೀರಿ. ದೊಡ್ಡ ಅತ್ತೆಗೊಂದು, ಅತ್ತೆಗೊಂದು, ನಮ್ಮ ಅವ್ವನಿಗೊಂದು, ಆಮೇಲಿಂದ ಸಾವಿತ್ರಕ್ಕನಿಗೊಂದು ಆಯ್ಕಿಲ್ವಾ?
ಸರಿ ನಡಿ, ಬಿರ್ಬಿರ್ ಹೋಗದ, ಪ್ಯಾಕ್ ಮಾಡಪ್ಪ ಮತ್ತೆ.
ಹಾಂ ಸರಿ ಸರ್, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.